ಹಲೋ ಆತ್ಮೀಯ ವಿದ್ಯಾರ್ಥಿಗಳ, ಈಗಾಗಲೇ ಪರೀಕ್ಷೆ 1ರ ರಿಸಲ್ಟ್ ನಿಮಗಾಗೆ ಬಂದಿದೆ. ಸೊ ಅದರಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದ್ರೆ ತದನಂತರ ಫೋಟೋ ಕಾಪಿನ ಯಾವ ತರನಾಗಿ ತರಿಸ್ಕೊಳ್ಳೋದು, ರಿವ್ಯಾಲ್ಯೂಯೇಷನ್ ಯಾವ ತರನಾಗಿ ಮಾಡೋದು, ತದನಂತರ retotaling ಯಾವ ತರನಾಗಿ ಅಪ್ಲೈ ಮಾಡ್ಬೇಕನ್ನೋದನ್ನ ಹಾಗೂ ಈ ಒಂದು ನಿಮ್ಮ ಮೊಬೈಲ್ ಮುಖಾಂತರ ನೀವು ಇಷ್ಟೆಲ್ಲವನ್ನ ಮಾಡಬಹುದು. ಬನ್ನಿ ಒಂದೊಂದಾಗಿ ಅದರ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಮೊಬೈಲ್ ಇದ್ರೆ ಒಂದು ಸಾಕು, ನೀವು ಅದರಲ್ಲಿ ಫೋಟೋ ಸ್ಕ್ಯಾನ್ ಕಾಪಿಯನ್ನು ತೆಗೆದುಕೊಳ್ಳಬಹುದು, ತದನಂತರ retotaling ಅನ್ನು ಹಾಕಬಹುದು, ತದನಂತರ ರಿವ್ಯಾಲ್ಯೂಯೇಷನ್ ಕೂಡ ಹಾಕಬಹುದು. ಸೊ ಬನ್ನಿ ಅದರ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ನಮ್ಮ ಮೊಬೈಲ್ ಕಡೆಗೆ ಸ್ವಿಚ್ ಆಗೋಣ. ಮೊಬೈಲ್ ಅಲ್ಲಿ ಒಂದು ಗೂಗಲ್ ಸರ್ಚ್ ಬಾರ್ ಇರುತ್ತೆ. ಆ ಒಂದು ಸರ್ಚ್ ಬಾರ್ ಅಲ್ಲಿ ಕೇವಲ KSEAB ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ರೆ ಸಾಕು, ಮೊದಲನೇಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಅಂತ ಕರ್ನಾಟಕ ಸ್ಕೂಲ್ ಇಲ್ಲಿ ನಾವು ನೋಡಬಹುದು. ಹೋಮ್ ಪೇಜ್ ಅಲ್ಲಿ ಓಪನ್ ಆಗುತ್ತೆ. Karnataka School Examination and Assessment Board ಎನ್ನುವಂಥದ್ದು ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಸೊ ಈ ಒಂದು ಇಂಟರ್ಫೇಸ್ ಓಪನ್ ಆದ ಮೇಲೆ ಆನ್ಲೈನ್ ಸರ್ವಿಸಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ಕಾಣ್ತಾ ಇದೆ ಆನ್ಲೈನ್ ಸರ್ವಿಸಸ್ ಅಂತ ಹೇಳಿ. ಅದರ ಕೆಳಗಡೆ ನಿಮಗೆ ಇಲ್ಲಿ SSLC ಅಂತ ಕಾಣ್ತಾ ಇರಬಹುದು. SSLC ಏನ್ ಕಾಣ್ತಾ ಇದೆಯಲ್ಲ, ಈ ಒಂದು SSLC ಮೇಲೆ ನಾವು ಕ್ಲಿಕ್ ಅನ್ನ ಎರೋ ಮಾರ್ಕ್ ಅಂತ ಕಾಣ್ತಾ ಇದೆ. ಈ ಒಂದು ಎರೋ ಮಾರ್ಕ್ ನಲ್ಲಿ ಇಲ್ಲಿ ಒಂದು ಎರೋ ಮಾರ್ಕ್ ಕಾಣ್ತಾ ಇದೆ. ಈ ಒಂದು ಎರೋ ಮಾರ್ಕ್ ನಲ್ಲಿ ನಾವು ಕ್ಲಿಕ್ ಅನ್ನ ಮಾಡಿದಾಗ ಒಂದು ಮತ್ತೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ನಮಗೆ ಕಾಣಬಹುದು ನಾವು SSLC 2024 exam 1 copy retotaling revaluation ಅಂತ ಒಂದು ಆಪ್ಷನ್ ಕಾಣುತ್ತೆ. ಸೊ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲೆಲ್ಲನೂ ಕೂಡ ಕೊಡಲಾಗಿದೆ. ಸೊ ಇಲ್ಲಿ ಒಂದಿಷ್ಟು ಡೇಟ್ಗಳನ್ನು ಕೊಡಲಾಗಿದೆ. ಇಲ್ಲಿ ಮೊದಲನೇದಾಗಿ ನೋಡುವುದಾದರೆ receiving of online application for photo copy, ಅಂದ್ರೆ ಫೋಟೋ ಕಾಪಿಗೆ ಆನ್ಲೈನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗಿದೆ ಅಂದ್ರೆ 9/5/2000 ಈ ಒಂದು ಡೇಟ್ ಈಗಾಗಲೇ ಪ್ರಾರಂಭವಾಗಿದೆ. ಸೊ ಅದೇ ತರನಾಗಿ ಯಾವಾಗ ಎಂಡ್ ಆಗ್ತದೆ, ಕ್ಲೋಸರ್ ಯಾವಾಗಿದೆ ಅಂದ್ರೆ 16/5/2024ಕ್ಕೆ ಫೋಟೋ ಕಾಪಿ ಆನ್ಲೈನ್ ಪ್ರೊಸೀಜರ್ ಏನಾಗುತ್ತೆ, ಸ್ಟಾಪ್ ಆಗತ್ತೆ. ಸೊ ಅದನ್ನು ನಾವು ನೋಡ್ಬೇಕಾಗಿರುವಂತದ್ದು. ಅದೇ ತರನಾಗಿ ಇನ್ನೊಂದು ಇಲ್ಲಿ ಕೊಟ್ಟಿದ್ದಾರೆ, receiving online application for retotaling ಅಂತ ಕೊಟ್ಟಿದ್ದಾರೆ. retotaling ಅಂತ ಕೊಟ್ಟಿದ್ದಾರೆ. ರೀಟೋಟಲ್ ಮಾಡಬೇಕಾದ್ರೆ 13ನೇ ತಾರೀಕಿನಿಂದ 13ನೇ ಮೇನಿಂದ ಏನಾಗ್ತಾ ಇದೆ, ಈ ಒಂದು ಪ್ರೊಸೀಜರ್ ಪ್ರಾರಂಭ ಆಗ್ತದೆ. ಸೊ ಇನ್ನು 13ರವರೆಗೆ ನಾವು ವೇಟ್ ಮಾಡಬೇಕಾಗಿರುವಂಥದ್ದು. ಅದೇ ತರನಾಗಿ ಇದು ಯಾವಾಗ ಎಂಡ್ ಆಗ್ತದೆ ಅಂದ್ರೆ 22/5/2024ಕ್ಕೆ ಎಂಡ್ ಆಗುತ್ತದೆ. ಅದೇ ತರ ರಿವ್ಯಾಲ್ಯೂಯೇಷನ್ಗೆ ಹಾಕಬೇಕು ಅಂದ್ರೆ ಇದನ್ನು ಕೂಡ 13ನೇ ತಾರೀಕಿನಿಂದ 13ನೇ ಮೇಯಿಂದ ಪ್ರಾರಂಭ ಆಗ್ತದೆ. ಸೊ ಇದನ್ನು ಕೂಡ 13ನೇ ಮೇಯಿಂದ ಪ್ರಾರಂಭ ಆಗ್ತದೆ. ಯಾವಾಗ ಎಂಡ್ ಆಗ್ತದೆ ಅಂದ್ರೆ 22/5/2024ಕ್ಕೆ ಇದು ಎಂಡ್ ಆಗ್ತದೆ. ಸ್ಕ್ಯಾನ್ ಕಾಪಿಯನ್ನ ನಾವು ತರಿಸ್ಕೊಳ್ಬಹುದು. ಸೊ ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಆನ್ಲೈನ್ ಅಪ್ಲಿಕೇಶನ್ ಅಂತ ಇಲ್ಲಿ ಕಾಣ್ತಾ ಇದೆ. ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಒಂದು ಇಂಟರ್ಫೇಸ್ ಓಪನ್ ಆಗತ್ತೆ. ತದನಂತರ ಇಲ್ಲಿ ಏನ್ ಹೇಳ್ತಾ ಇದೆ, ಇನ್ನೇನ್ ಕೇಳ್ತಾ ಇದ್ದಾರೆ, ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಒಂದು ಆಪ್ಷನ್ ಏನ್ ಕಾಣ್ತಾ ಇದೆ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಅಪ್ಲೈ, ಈಗ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಸೊ ಅದರ ಮೇಲೆ ಅಪ್ಲಿಕೇಶನ್ ಹಾಕಿದ ಮೇಲೆ ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ, SSLC register number ಅನ್ನ ತಾವುಗಳು ಇಲ್ಲಿ ಎಂಟ್ರಿ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ.
ಸೊ ಈ ತರ ಒಂದು ಅಪ್ಲಿಕೇಶನ್ ಆದ್ಮೇಲೆ ಇಲ್ಲಿ ವ್ಯೂ ಎನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇರಬಹುದು. ವ್ಯೂ ಮೇಲೆ ನಾವು ಏನ್ ಮಾಡ್ಬೇಕಂದ್ರೆ ಕ್ಲಿಕ್ ಅನ್ನ ಮಾಡಬೇಕು. ಸೊ ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇಲ್ಲೆಲ್ಲ ನಮ್ಗೆ ಏನಾಗ್ತಾ ಇದೆ ಅಂದ್ರೆ ನಮ್ಮದೆಲ್ಲ ಆ ಒಂದು ರಿಜಿಸ್ಟರ್ ನಂಬರ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಾರ್ಕ್ಸ್ಗಳು ಏನಾಗ್ತಾ ಇದಾವೆ, ಓಪನ್ ಆಗ್ತಾ ಇದಾವೆ. ಸೊ ಅಲ್ಲಿ ನಾವು ಏನ್ ಮಾಡಬಹುದು ಅಂದ್ರೆ ನಮ್ಮ ಮಾರ್ಕ್ಸ್ಗಳನ್ನ ನೋಡಬಹುದು. ಯಾವುದಕ್ಕೆ ನಾವು ಯಾವ ಒಂದು ಪೇಪರ್ ಅನ್ನ ನಾವು ಫೋಟೋ ಕಾಪಿಯನ್ನು ತರಿಸ್ಕೊಳ್ಬೇಕಾಗಿದೆನೋ ಇಲ್ಲಿ ನಾವು ನೋಡಬಹುದು. ಸೆಲೆಕ್ಟ್ ಸಬ್ಜೆಕ್ಟ್ಸ್ ಅಂತ ಇದೆ. ಸೆಲೆಕ್ಟ್ ಸಬ್ಜೆಕ್ಟ್ಸ್ ಅಂತ ಒಂದು ಇಲ್ಲಿ ಆಪ್ಷನ್ ಕಾಣ್ತಾ ಇದೆ. ಸೆಲೆಕ್ಟ್ ಸಬ್ಜೆಕ್ಟ್ಸ್ ಅಂತ ಇಲ್ಲೆಲ್ಲವೂ ನೋ ನೋ ಇದೆ. ಸೊ ನೀವೇನ್ ಮಾಡ್ಬೇಕು ಅಂದ್ರೆ ನಿಮಗೆ ಯಾವ ಸಬ್ಜೆಕ್ಟ್ ಒಂದು ಫೋಟೋ ಕಾಪಿ ಬೇಕಾಗಿದೆಯೋ ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಏನ್ ಮಾಡ್ಬೇಕು, ಎಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾನು ಒಂದು ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡ್ತಾ ಇದ್ದೀನಿ. ಇಲ್ಲಿ ಎಸ್ ಎನ್ನುವಂಥದ್ದು ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಳಬೇಕು. ಫೋಟೋ ಕಾಪಿ ಅಮೌಂಟ್ ಎಷ್ಟಿದೆ, ಫೋಟೋ ಕಾಪಿ ಅಮೌಂಟ್ ಎಷ್ಟಿದೆ ಅಂದ್ರೆ 400 ರುಪೀಸ್ ಪರ್ ಪೇಪರ್ಗೆ 400 ರುಪೀಸ್ ಒಂದು ಫೋಟೋ ಕಾಪಿಗೆ ಫೀಸನ್ನು ಚಾರ್ಜ್ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಕಟ್ಟಲೇಬೇಕಾಗಿರುವಂಥದ್ದು. ಸೊ 400 ರೂಪಾಯಿ. ನಿಮಗೆ ಒಂದಕ್ಕಿಂತ ಹೆಚ್ಚಿಗೆ ಬೇಕಾಗಿದ್ರೆ ಅನದರ್ 400 ರುಪೀಸ್ ನಿಮ್ಗೆ ಏನಾಗ್ತದೆ ಇಲ್ಲಿ ಚಾರ್ಜ್ ಆಗ್ತದೆ. ಇಲ್ಲಿ ನೀವು ಕಾಣ್ತಾ ಇರ್ಬೋದು 400 ರುಪೀಸ್ ನಿಮ್ಗೆ ಏನಾಗ್ತದೆ ಚಾರ್ಜ್ ಆಗ್ತದೆ, ಫೋಟೋ ಕಾಪಿ ಅಮೌಂಟ್ ಅಂತ ಚಾರ್ಜ್ ಆಗ್ತಾ ಇದೆ. ಸೊ ಇಲ್ಲಿ ನೀವು ಏನ್ ಮಾಡಬಹುದು ಅಂದ್ರೆ 400 ರೂಪಾಯಿಯನ್ನ ಕಟ್ಟಿ ಆ ಒಂದು ಫೋಟೋ ಕಾಪಿಯನ್ನ ತರಿಸ್ಕೊಳ್ಬಹುದು. ತದನಂತರ ಇಲ್ಲಿ ಕೆಳಗಡೆ ಬಂದ್ವಿ ಅಂದ್ರೆ ಇಲ್ಲಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಅಂತ ಕೇಳ್ತಾ ಇದ್ದಾರೆ. Candidate mobile number. So ಇಲ್ಲಿ ನಿಮ್ಮ ಯಾವ ಒಂದು ಫೋಟೋ ಕಾಪಿಗೆ ಅವ್ರು ಏನ್ ಮಾಡ್ತಾರೆ, PDF ಅನ್ನ ಹಾಕ್ತಾರೆ. ಸೊ ಆ ಒಂದು ನಿಮ್ಗೆ ಯಾವ ಮೊಬೈಲ್ ನಂಬರ್ಗೆ PDF ಬೇಕೋ ಆ ಒಂದು ಮೊಬೈಲ್ ನಂಬರ್ ಇಲ್ಲಿ ಹಾಕಿ. ಫಾರ್ ಎಕ್ಸಾಂಪಲ್ ಒಂದು ಮೊಬೈಲ್ ನಂಬರ್ ಹಾಕ್ತಾ ಇದ್ದೀನಿ. ಸೊ ಈ ತರ ಒಂದು ಮೊಬೈಲ್ ನಂಬರ್ ಅನ್ನ ಹಾಕಿ ತದನಂತರ ಇಮೇಲ್ ಅಡ್ರೆಸ್ ಆಪ್ಷನಲ್ ಇದೆ. ನಿಮಗೆ ಬೇಕಿದ್ರೆ ಇಮೇಲ್ನು ಕೂಡ ಹಾಕಬಹುದು, ಇಲ್ಲಾಂದ್ರೆ ಅದನ್ನ ಬಿಡಬಹುದು. ಇಮೇಲ್ ಹಾಕಿದ್ರೆ ಇಮೇಲ್ಗೂ ಕೂಡ ಏನ್ ಬರ್ತದೆ, ಒಂದು ಮೇಲ್ ಬರ್ತದೆ. ಫಾರ್ ಎಕ್ಸಾಂಪಲ್ ಇಮೇಲ್ನು ಹಾಕ್ತಾ ಇದ್ದೀನಿ. ಆ ಒಂದು ಇಮೇಲ್ ಅನ್ನ ಹಾಕಿದ ಮೇಲೆ ನಿಮ್ಮ ಅಡ್ರೆಸ್ ಅನ್ನ ಹಾಕಬೇಕಾಗಿರುವಂತದ್ದು. ಇಲ್ಲಿ ಅಡ್ರೆಸ್ ಎನ್ನುವಂತ ಆಪ್ಷನ್ ಕೂಡ ಇದೆ. ಇಲ್ಲಿ ಅಡ್ರೆಸ್ ಅಂತ ಇದೆ, ತದನಂತರ ತಾಲೂಕಾ ಇದೆ, ತದನಂತರ ಪಿನ್ ಕೋಡ್ ಇದೆ. ಇದನ್ನ ನೀವೆಲ್ಲವನ್ನು ನೀವು ಫಿಲಪ್ ಅನ್ನ ಮಾಡಬೇಕು. ಇಲ್ಲಿ ಫಾರ್ ಎಕ್ಸಾಂಪಲ್ ಅಡ್ರೆಸ್ ಅನ್ನ ಹಾಕ್ತಾ ಇದ್ದೀನಿ. ನಿಮ್ಮ ಸ್ಕೂಲ್ ಆದ್ರೂ ಹಾಕ್ರಿ ಅಥವಾ ನಿಮ್ಮ ರೆಸಿಡೆನ್ಸಿಯಲ್ ಅಡ್ರೆಸ್ ಆದ್ರೂ ಹಾಕ್ರಿ. ಫಾರ್ ಎಕ್ಸಾಂಪಲ್ ನಾನು ಒಂದು ಅಡ್ರೆಸ್ ಅನ್ನ ಹಾಕ್ತಾ ಇದ್ದೀನಿ. ತಾಲೂಕನ್ನ ಎಂಟ್ರಿ ಮಾಡಬೇಕು. ತಾಲೂಕನ್ನ ಎಂಟ್ರಿ ಮಾಡಬೇಕಾಗ್ತದೆ. ತಾಲೂಕನ್ನ ಎಂಟ್ರಿ ಮಾಡಿದ್ಮೇಲೆ
ತದನಂತರ ನಿಮ್ಮ ಏರಿಯಾ ಪಿನ್ ಕೋಡನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುವಂಥದ್ದು. ತದನಂತರ ಜನರೇಟ್ OTP ಎನ್ನುವಂಥ ಒಂದು ಆಪ್ಷನ್ ಕಾಣ್ತಾ ಇದೆ. ಅದರ ಮೇಲೆ ತಾವುಗಳು ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ ನಂಬರ್ಗೆ, ಎಂಟ್ರಿ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಏನು ಬರ್ತದೆ, ಒಂದು ಮೆಸೇಜ್ ಬರ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಮೆಸೇಜ್ ಬಂದಿದೆ, ಅದನ್ನು ಕಾಪಿ ಮಾಡಿಕೊಂಡು ನೀವು ಏನು ಮಾಡ್ಬೋದು, ಮುಂದ್ಗಡೆ ಸಾಗುದು. ಎಂಟರ್ OTP ಅಂತ ಒಂದು ಮತ್ತೆ ಆಪ್ಷನ್ ಕಾಣ್ತದೆ, ಎಂಟರ್ OTP. So ಇಲ್ಲಿ ನಾವು ಏನು ಮಾಡಬೇಕು ಅಂದರೆ OTPಯನ್ನು ಎಂಟರ್ ಮಾಡಬೇಕು. ತದನಂತರ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದರೆ ಏನಾಗ್ತದೆ, ಇಲ್ಲಿ ಒಂದು
ಅಪ್ಲಿಕೇಶನ್ ನಂಬರ್ ಇಲ್ಲಿ ನಮಗೆ ಶೋ ಮಾಡ್ತಾರೆ. ಒಂದು ಅಪ್ಲಿಕೇಶನ್ ನಂಬರ್ ಇಲ್ಲಿ ಕಾಣ್ತಾ ಇರ್ಬೋದು. ಅಪ್ಲಿಕೇಶನ್ ನಂಬರ್ ಅನ್ನ ನೋಟ್ ಡೌನ್ ಮಾಡ್ಕೊಂಡು ಇಟ್ಕೊಳ್ಳಿ. ತದನಂತರ ಮೇಕ್ ಅ ಪೇಮೆಂಟ್ ಮೇಲೆ ನಾವು ಏನ್ ಮಾಡ್ಬೇಕಾಗ್ತದೆ? ಕ್ಲಿಕ್ ಅನ್ನ ಮಾಡಬೇಕಾಗ್ತದೆ. ಮೇಕ್ ಅ ಪೇಮೆಂಟ್ ಮೇಲೆ ಇಲ್ಲಿ ಒಂದು ಮೇಕ್ ಅ ಪೇಮೆಂಟ್ ಆಪ್ಷನ್ ಕಾಣ್ತಾ ಇದೆ. ಅಲ್ಲಿ ನಾವು ಕ್ಲಿಕ್ ಮಾಡಿದೀವಿ ಅಂದ್ರೆ ನಮಗೆ ಪೇಮೆಂಟ್ ಆಪ್ಷನ್ ತೆರೆದುಕೊಳ್ತದೆ. ತದನಂತರ ಇಲ್ಲಿ ಆನ್ಲೈನ್ ಪೇಮೆಂಟ್ ಇದೆ. ತದನಂತರ ಆಫ್ಲೈನ್ ಕ್ಯಾಶ್ಲೆಸ್ ಕ್ಯಾಶ್ ಪೇಮೆಂಟ್ನು ಕೂಡ ಇಲ್ಲಿದೆ. ಅಪ್ಲಿಕೇಶನ್ ನಂಬರ್ ಕಾಣ್ತಾ ಇದೆ. ತದನಂತರ ಕ್ಯಾಶ್ ಪೇಮೆಂಟ್ ಥ್ರೂ ಚಲನ್ ಕೂಡ ಮಾಡಬಹುದು ಅಥವಾ ಆನ್ಲೈನ್ ಪೇಮೆಂಟ್ ಅನ್ನು ಕೂಡ ಮಾಡಬಹುದು. ನಮಗೆ ಚಲನ್ ಬೇಕಾದ್ರೆ ನಾವು ಚಲನ್ ಮೇಲೆ ಕ್ಲಿಕ್ ಅನ್ನು ಮಾಡಿ ಸಬ್ಮಿಟ್ ಅನ್ನು ಕೊಟ್ಟಿವಿ ಅಂದ್ರೆ ಬ್ಯಾಂಕ್ ಹೆಸರು ಕೇಳ್ತದೆ, ಚೂಸ್ the bank pay ಅಂತ ಕೇಳ್ತದೆ. ತದನಂತರ ಸೆಲೆಕ್ಷನ್ ಅನ್ನು ಮಾಡಿಕೊಂಡು ಒಂದು ಯೂನಿಯನ್ ಬ್ಯಾಂಕ್ ಕೊಟ್ಟಿದ್ದಾರೆ, ಆಫ್ ಇಂಡಿಯಾ ಇದೆ. ತದನಂತರ ಇನ್ನೊಂದು ಬ್ಯಾಂಕ್ ಯಾವ್ದಿದೆ ಅಂದ್ರೆ ಕರ್ನಾಟಕ ಒನ್ ಅಂತ. ತದನಂತರ ಕರ್ನಾಟಕ ಬೆಂಗಳೂರು ಒನ್ ಮುಖಾಂತರನೂ ಚಾನಲ್ ಅನ್ನ ಜನರೇಟ್ ಮಾಡ್ಕೋಬಹುದು ಅಥವಾ ಆನ್ಲೈನ್ ಪೇಮೆಂಟ್ನು ಕೂಡ ಮಾಡಬಹುದು. ನಾವು ಆನ್ಲೈನ್ ಪೇಮೆಂಟ್ ಬ್ಯಾಂಕ್ಸ್ ಅಂತ ಕೇಳ್ತಾ ಇದ್ದಾರೆ. ಆನ್ಲೈನ್ ಪೇಮೆಂಟ್ ಬ್ಯಾಂಕ್ ಯಾವ್ದಿದೆ? ಸೊ ಬನ್ನಿ, ಅದನ್ನು ತಿಳಿದುಕೊಳ್ಳೋಣ. ಆನ್ಲೈನ್ ಪೇಮೆಂಟ್ ಅಲ್ಲಿ ನಾವು ನೋಡಬಹುದು ಅಂದ್ರೆ ಕರ್ನಾಟಕ ಒನ್ ಎನ್ನುವಂತ ಒಂದು ಆ್ಯಪ್ ಇದೆ. ಆ ಒಂದು ಮುಖಾಂತರ ನಾವು ಆನ್ಲೈನ್ ಪೇಮೆಂಟ್ ಅನ್ನು ಕೂಡ ಮಾಡಿ ಸಬ್ಮಿಷನ್ ಕೊಟ್ವಿ ಅಂದ್ರೆ ಅವಾಗ ನಮಗೆ ಏನಾಗ್ತದೆ? ಸಬ್ಮಿಷನ್ ಆಗ್ತದೆ. ಈ ತರನಾಗಿ ನಾವು ಒಂದು ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡಿ ಆನ್ಲೈನ್ ಫೋಟೋ ಕಾಪಿಯನ್ನು ತರಿಸ್ಕೊಳ್ಬಹುದು. ಇನ್ನು ಹಾಕಿರುವಂತ ಆನ್ಲೈನ್ ಒಂದು ಫೋಟೋ ಕಾಪಿ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಬೇಕು. ಯಾವ ತರನಾಗಿ ಚೆಕ್ ಮಾಡಬೇಕು ಅಂದ್ರೆ ಇಲ್ಲಿ ಕಾಣ್ತಾ ಇದೆ, ಅಪ್ಲಿಕೇಶನ್ ಸ್ಟೇಟಸ್ ಅಂತ ನಮಗೆ ಒಂದು ಆಪ್ಷನ್ ಕಾಣ್ತಾ ಇದೆ ಮೇಲ್ಗಡೆ ಬಾರಲ್ಲಿ. ಸೊ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಸೊ ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೇಳ್ತದೆ. ಈಗಾಗಲೇ ನಿಮಗೆ ಯಾವ ಅಪ್ಲಿಕೇಶನ್ ನಂಬರ್ ಬಂದಿರ್ತದೆಯೋ ಅದನ್ನ ಇಲ್ಲಿ ಎಂಟ್ರಿ ಮಾಡಿದ್ರೆ, ಸಬ್ಮಿಟ್ ಕೊಟ್ರೆ, ಇಲ್ಲಿ ನೀವೇನ್ ಮಾಡಬೇಕು ಅಂದ್ರೆ ಅಪ್ಲಿಕೇಶನ್ ನಂಬರ್ ಎಂಟ್ರಿ ಮಾಡಬೇಕು. ತದನಂತರ ಸಬ್ಮಿಟ್ ಕೊಟ್ರೆ ಸೊ ನಿಮಗೆ ಬಂದಿದೆಯೋ ಇಲ್ವೋ ಅಥವಾ ಪೆಂಡಿಂಗ್ ಇದೆಯೋ ಅಥವಾ ಎಲ್ಲಿ ತನಕ ಪ್ರೊಸೆಸ್ ಅವೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ನಾವು ನೋಡಬಹುದು. ಸೊ ಈ ತರ ನಾವು ಏನ್ ಮಾಡಬಹುದು ಅಂದ್ರೆ ಫೋಟೋ ಕಾಪಿಯನ್ನ ಅಪ್ಲೈ ಮಾಡಬಹುದು. ತದನಂತರ retotaling, ತದನಂತರ ರಿವ್ಯಾಲ್ಯೂಯೇಷನ್ಗೆ ಇನ್ನೂ ಕೂಡ 13ನೇ ತಾರೀಕಿನಲ್ಲಿ ಪ್ರಾರಂಭ ಆಗ್ತದೆ. ಸೊ ಈ ತರನಾಗಿರ್ತಕ್ಕಂಥ ನೀವು ಅಪ್ಲೈಯನ್ನ ಮಾಡಬಹುದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮೆಲ್ಲರ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ. ತದನಂತರ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ತರನಾಗಿ ಫೇಲ್ ಆಗಿರುವಂತಹ ಕ್ಯಾಂಡಿಡೇಟ್ಗಳು, ಫೇಲ್ ಆಗಿರುವಂತಹ NC ಅಂತ ಬಂದಿರುವಂತಹ ಒಂದು ವಿದ್ಯಾರ್ಥಿಗಳು, not clear ಅಂತ ಬಂದಿರುವಂತಹ ವಿದ್ಯಾರ್ಥಿಗಳು, ತದನಂತರ ಮತ್ತೆ ಸ್ಕೋರ್ ಅನ್ನ ಹೆಚ್ಚಿಗೆ ಮಾಡಲಿಕ್ಕೆ ಬಯಸುವಂತಹ ವಿದ್ಯಾರ್ಥಿಗಳು, ತದನಂತರ ಎಕ್ಸಾಮ್ 1ಗೆ ನೋಂದಣಿಯಾಗಿ ಅಬ್ಸೆಂಟ್ ಆಗಿರುವಂತಹ ವಿದ್ಯಾರ್ಥಿಗಳು ಯಾವ ತರನಾಗಿ ಎಕ್ಸಾಮ್ 2ಗೆ ಅಪ್ಲೈ ಅನ್ನ ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಜೈ ಹಿಂದ್.